ಎಲ್ಲರಿಗೂ ನಮಸ್ಕಾರ. ಬನ್ನಿ, ಇವತ್ತು ನಾವು ಒಂದು ಅದ್ಭುತ ಪಯಣಕ್ಕೆ ಹೊರಡೋಣ. ಸುಮಾರು ಒಂಬೈನೂರು ವರ್ಷಗಳ ಹಿಂದೆ ಭಾರತದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನೇ ಹುಟ್ಟುಹಾಕಿದ, ಸಮಾಜವನ್ನೇ ಬದಲಿಸೋಕೆ ಹೊರಟ ಮಹಾನ್ ಚೇತನ ಮಹಾತ್ಮ ಬಸವೇಶ್ವರರ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ಕ್ಷಣ ಯೋಚನೆ ಮಾಡಿ, ತೊಂಬೈನೂರು ವರ್ಷಗಳ ಹಿಂದೆ ಸಾಮಾಜಿಕ ಸಮಾನತೆಗಾಗಿ ಒಂದು ಕ್ರಾಂತಿಯಾಗಿರಬಹುದಾ? ಹೌದು, ಇದು ನಮ್ಮನ್ನು ನೇರವಾಗಿ ಬಸವೇಶ್ವರರ ಜಗತ್ತಿಗೆ ಕರ್ಕೊಂಡು ಹೋಗುತ್ತೆ. ಅವರ ಕಥೆ ಅಂದ್ರೆ ಸುಮ್ನೆ ಇತಿಹಾಸದ ಪುಟಗಳಲ್ಲಿರೋ ಘಟನೆ ಅಲ್ಲ, ಅದು ಇವತ್ತಿಗೂ ಜೀವಂತವಾಗಿರೋ, ತನ್ನ ಕಾಲಕ್ಕಿಂತ ಎಷ್ಟೋ ವರ್ಷ ಮುಂದಿದ್ದ ಒಂದು ಕ್ರಾಂತಿಕಾರಕ ಚಳುವಳಿ. ಹಾಗಾದ್ರೆ ಬನ್ನಿ, ಮೊದಲು ಬಸವೇಶ್ವರರು ಹುಟ್ಟಿದ ಆ ಕಾಲಘಟ್ಟಕ್ಕೆ ಹೋಗ್ಬರೋಣ. ಅದು ಎಂಥ ಸಮಯ ಅಂದ್ರೆ, ಸಮಾಜವು ಕಟ್ಟುನಿಟ್ಟಾದ ಜಾತಿ ಪದ್ಧತಿ, ಅಸ್ಪೃಶ್ಯತೆ, ತಾರತಮ್ಯ ಈ ಎಲ್ಲದರಿಂದ ಸಂಪೂರ್ಣವಾಗಿ ಬಿಗಿದ್ಕೊಂಡಿತ್ತು.
ನೋಡಿ, ಅವರ ಜೀವನದ ಆರಂಭವೇ ಎಷ್ಟು ಅಸಾಧಾರಣವಾಗಿತ್ತು. ಕ್ರಿಸ್ತ ಸಾವಿರದ ನೂರ ಐದರಲ್ಲಿ ಅಕ್ಷಯ ತೃತೀಯ ದಿನದಂದು ಜನಿಸ್ತಾರೆ. ಕೇವಲ ಎಂಟು ವರ್ಷ, ಹೌದು, ಎಂಟೇ ವರ್ಷಕ್ಕೆ ಆ ಕಾಲದ ಕಠಿಣ ಸಂಪ್ರದಾಯಗಳನ್ನ ತಿರಸ್ಕರಿಸಿ ನಿಜವಾದ ಜ್ಞಾನ ಅಂದ್ರೆ ಏನು ಅಂತ ಹುಡುಕ್ತಾ ಮನೆಯನ್ನೇ ಬಿಡ್ತಾರೆ. ಅವರು ಬಂದು ತಲುಪಿದ್ದು ಕೂಡಲ ಸಂಗಮಕ್ಕೆ. ಕೃಷ್ಣ ಮತ್ತು ಮಲಪ್ರಭಾ ನದಿಗಳು ಸೇರೋ ಆ ಪವಿತ್ರ ಜಾಗದಲ್ಲಿ ಅವರ ಅಧ್ಯಯನ ಶುರುವಾಗತ್ತೆ.
ಸರಿ, ಕೂಡಲ ಸಂಗಮದಲ್ಲೇ ಅವರ ಜೀವನದ ಒಂದು ಹೊಸ ಅಧ್ಯಾಯವೇ ಶುರುವಾಯಿತು. ಇಲ್ಲಿ ಅವರು ಒಬ್ಬ ಸಾಮಾನ್ಯ ಹುಡುಗನಿಂದ ಒಬ್ಬ ಮಹಾನ್ ವಿದ್ವಾಂಸ, ಒಬ್ಬ ದೊಡ್ಡ ಚಿಂತಕರಾಗಿ ಹೇಗೆ ಬೆಳೆದ್ರು ಅಂತೆ ನೋಡೋಣ.
ಅವರ ಜ್ಞಾನದ ಹಾದಿ ನಿಜಕ್ಕೂ ಅದ್ಭುತವಾಗಿತ್ತು. ಅವರಿಗೆ ಜಾತವೇದ ಮುನಿಗಳು ಗುರು ಆಗಿ ಸಿಗ್ತಾರೆ. ಅವರ ಮಾರ್ಗದರ್ಶನದಲ್ಲಿ ವೇದ, ಉಪನಿಷತ್ತು, ಪುರಾಣಗಳನ್ನೆಲ್ಲ ತುಂಬಾನೇ ಆಳವಾಗಿ ಅಧ್ಯಯನ ಮಾಡ್ತಾರೆ. ಅಷ್ಟೇ ಅಲ್ಲ, ಸಂಸ್ಕೃತ, ಪಾಲಿ, ತಮಿಳು ಹೀಗೆ ಅನೇಕ ಭಾಷೆಗಳಲ್ಲಿ ದೊಡ್ಡ ಪಂಡಿತರಾಗ್ತಾರೆ. ಅವರ ಗುರುವಿನಿಂದ ಇಷ್ಟಲಿಂಗವನ್ನು ಕೂಡ ಪಡೀತಾರೆ. ಇಷ್ಟಲಿಂಗ ಅಂದ್ರೆ ಏನ್ ಗೊತ್ತಾ? ದೇವ್ರನ್ನ ಎಲ್ಲೋ ಗುಡಿ ಗೋಪುರಗಳಲ್ಲಿ ಹುಡುಕೋ ಬದ್ಲು ನಮ್ಮೊಳಗೆ, ನಮ್ಮ ಆತ್ಮದಲ್ಲೇ ಕಾಣೋ ಒಂದು ಶಕ್ತಿಶಾಲಿ ಸಂಕೇತ ಅದು.
ಈಗ ನಾವು ಬಸವೇಶ್ವರರ ಚಿಂತನೆಗಳಲ್ಲೇ ಅತ್ಯಂತ ಪ್ರಭಾವಶಾಲಿ, ಅತ್ಯಂತ ಕ್ರಾಂತಿಕಾರಕವಾದ ಒಂದು ತತ್ವದ ಬಗ್ಗೆ ಮಾತಾಡೋಣ. ಅದೇ ಕಾಯಕ ತತ್ವ. ಇದು ಅವರ ಇಡೀ ಚಳುವಳಿಯ ಆತ್ಮ ಅಂದ್ರೆ ತಪ್ಪಾಗಲ್ಲ. ಹಾಗಿದ್ರೆ ಕಾಯಕ ಅಂದ್ರೆ ಏನು? ಇದು ಬರೀ ಕೆಲ್ಸ, ದುಡಿಮೆ ಅನ್ನೋ ಪದ ಅಲ್ಲ. ಇದು ಪ್ರತಿಯೊಬ್ಬ ವ್ಯಕ್ತಿ ಮಾಡುವ ಪ್ರಾಮಾಣಿಕ ದುಡಿಮೆಗೆ ಕೊಡುವ ಗೌರವ. ಬಸವಣ್ಣನವರ ಪ್ರಕಾರ ನಾವು ಮಾಡುವ ಯಾವುದೇ ಪ್ರಾಮಾಣಿಕ ಕೆಲ್ಸ ಅದು ದೇವರಿಗೆ ಸಲ್ಲಿಸೋ ಅತ್ಯಂತ ಶ್ರೇಷ್ಠವಾದ ಪೂಜೆ ಇದ್ದಾಗೆ. ಅವರ ಅತ್ಯಂತ ಪ್ರಸಿದ್ಧ ಮತ್ತು ಶಕ್ತಿಯುತವಾದ ಮಾತು ಕಾಯಕವೇ ಕೈಲಾಸ. ಅಂದ್ರೆ ನಿಜವಾದ ಸ್ವರ್ಗ, ಕೈಲಾಸ ಎಲ್ಲಿದೆ ಅಂದ್ರೆ ಅದು ನಮ್ಮ ಪ್ರಾಮಾಣಿಕವಾದ ದುಡಿಮೆಯಲ್ಲೇ ಇದೆ, ದೊಡ್ಡ ದೊಡ್ಡ ಪೂಜೆ ಪುನಸ್ಕಾರ ಆಚರಣೆಗಳಲ್ಲಲ್ಲ ಅಂತ ಅವರು ಸ್ಪಷ್ಟವಾಗಿ ಸಾರಿದ್ರು.
ಒಂದ್ಸಲ ಯೋಚನೆ ಮಾಡಿ ನೋಡಿ, ಆ ಕಾಲದಲ್ಲಿ ಈ ಒಂದು ಆಲೋಚನೆ ಎಷ್ಟು ದೊಡ್ಡ ಕ್ರಾಂತಿಕಾರಕವಾಗಿರಬೇಡ. ಯಾವುದೇ ಕೆಲ್ಸ ದೊಡ್ಡದಲ್ಲ, ಯಾವುದು ಚಿಕ್ಕದಲ್ಲ, ಎಲ್ಲ ದುಡಿಮೆಗೂ ಒಂದೇ ಗೌರವ. ಹೀಗೆ ಹೇಳೋದ್ರ ಮೂಲಕ ಹುಟ್ಟಿನಿಂದಾನೇ ಬರ್ತಿದ್ದ ಜಾತಿ ವ್ಯವಸ್ಥೆಯ ಬುಡವನ್ನೇ ಅವರು ಅಲ್ಲಾಡಿಸ್ಬಿಟ್ರು. ಬಸವಣ್ಣನವರು ಸುಮ್ನೆ ತತ್ವಗಳನ್ನ ಹೇಳಿ ಕೂರ್ಲಿಲ್ಲ. ಅವರು ತಮ್ಮ ಕ್ರಾಂತಿಕಾರಿ ಆಲೋಚನೆಗಳನ್ನ ನಿಜ ಜೀವನದಲ್ಲಿ ಜಾರಿಗೆ ತರಕ್ಕೆ ಒಂದು ಐತಿಹಾಸಿಕ ಹೆಜ್ಜೆ ಇಟ್ರು. ಅದೇನಂತ ನೋಡೋಣ ಬನ್ನಿ. ಅವರು ಸ್ಥಾಪನೆ ಮಾಡಿದ್ದೇ ಅನುಭವ ಮಂಟಪ. ಇದನ್ನ ಜಗತ್ತಿನ ಮೊದಲ ಸಂಸತ್ತುಗಳಲ್ಲಿ ಒಂದು ಅಂತಾನೆ ಕರೀತಾರೆ. ಯಾಕ್ ಗೊತ್ತಾ? ಇಲ್ಲಿ ಜಾತಿ, ಧರ್ಮ, ಲಿಂಗ ಹೀಗೆ ಯಾವುದೇ ಭೇದಭಾವ ಇರ್ಲಿಲ್ಲ. ಗಂಡ್ಸರು, ಹೆಂಗಸರು, ಮೇಲು ಕೀಳು ಅನ್ನೋ ಭಾವನೆ ಇಲ್ದೆ ಎಲ್ಲರೂ ಒಂದೇ ಕಡೆ ಕೂತು ತಮ್ಮ ಅಭಿಪ್ರಾಯಗಳನ್ನ ಮುಕ್ತವಾಗಿ ಹಂಚ್ಕೊಳ್ಳೋಕೆ ಒಂದು ವೇದಿಕೆ ಕಲ್ಪಿಸಿದ್ರು. ಇದು ಸಮಾನತೆಯ ಒಂದು ಜೀವಂತ ಪ್ರಯೋಗವೇ ಆಗಿತ್ತು ಅಲ್ವಾ?
ಅವರ ಸುಧಾರಣೆಗಳು ಒಂದೆರಡಲ್ಲ, ಸಮಾಜದ ಪ್ರತಿಯೊಂದು ಮೂಲೆಯನ್ನೂ ತಟ್ಟಿದ್ವು. ಮೊದಲನೇದಾಗಿ, ಸಮಾಜದಲ್ಲಿ ಆಳವಾಗಿ ಬೇರೂರಿದ್ದ ಜಾತಿ ಪದ್ಧತಿ ಮತ್ತು ಅಸ್ಪೃಶ್ಯತೆಯನ್ನ ತೀವ್ರವಾಗಿ ವಿರೋಧಿಸಿದ್ರು. ಎರಡನೇದಾಗಿ, ಬಾಲ್ಯವಿವಾಹದಂತಹ ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಡಿದ್ರು. ಮೂರನೇದಾಗಿ, ವಿಧವೆಯರಿಗೆ ಮರುಮದುವೆ ಮಾಡಿಕೊಳ್ಳೋ ಹಕ್ಕಿದೆ ಅಂತ ಸಕ್ರಿಯವಾಗಿ ಪ್ರೋತ್ಸಾಹಿಸಿದ್ರು. ಕೊನೆಗೆ ಇದೆಲ್ಲದರ ಆಧಾರದ ಮೇಲೆ ಮಾನವ ಸಮಾನತೆಯನ್ನೇ ಮುಖ್ಯವಾಗಿಟ್ಟುಕೊಂಡು ಲಿಂಗಾಯತ ಧರ್ಮವನ್ನೇ ಸ್ಥಾಪಿಸಿದ್ರು.
ಲಿಂಗ ಸಮಾನತೆಯ ಬಗ್ಗೆ ಅವರಲ್ಲಿದ್ದ ಬದ್ಧತೆ ಆ ಕಾಲಕ್ಕೆ ಊಹಿಸೋಕು ಸಾಧ್ಯವಿಲ್ಲದ್ದು. ನೋಡಿ, ಅವರ ಚಳುವಳಿಯಲ್ಲಿ ಅಕ್ಕ ಮಹಾದೇವಿ, ಅಕ್ಕಮ್ಮ, ರೇವಮ್ಮ ಅವರಂತಹ ಎಷ್ಟೋ ಮಹಿಳಾ ಚಿಂತಕಿಯರು, ವಚನಕಾರ್ತಿಯರು ಮುಂಚೂಣಿಗೆ ಬಂದ್ರು. ಸಮಾಜಕ್ಕೆ ತಮ್ಮದೇ ಆದ ದೊಡ್ಡ ಕೊಡುಗೆಯನ್ನ ಕೊಟ್ರು. ಇದು ಅವರ ದೂರದೃಷ್ಟಿಗೆ ಒಂದು ದೊಡ್ಡ ಸಾಕ್ಷಿ.
ಸರಿ, ಈಗ ಬಸವೇಶ್ವರರ ಪ್ರಭಾವ ಇವತ್ತಿಗೂ ಯಾಕಿದೆ ಮತ್ತು ಅವರನ್ನ ಇತಿಹಾಸದ ಮತ್ತೊಬ್ಬ ಮಹಾನ್ ಸುಧಾರಕರಾದ ಗೌತಮ ಬುದ್ಧರಿಗೆ ಯಾಕೆ ಹೋಲಿಸ್ತಾರೆ ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ.
ನೋಡಿ, ಈ ಹೋಲಿಕೆ ತುಂಬಾನೇ ಅರ್ಥಪೂರ್ಣ. ಗೌತಮ ಬುದ್ಧರು ಹೇಗೆ ಜಾತಿ ವ್ಯವಸ್ಥೆ ಮತ್ತು ಅರ್ಥವಿಲ್ಲದ ವೈದಿಕ ಆಚರಣೆಗಳನ್ನ ಪ್ರಶ್ನಿಸಿದ್ರೋ, ಅದೇ ರೀತಿ ಬಸವೇಶ್ವರರು ಕೂಡ ಜಾತಿ ಶ್ರೇಣಿ ಮತ್ತು ಆಡಂಬರದ ಪೂಜೆಗಳನ್ನ ಬಲವಾಗಿ ವಿರೋಧಿಸಿದ್ರು. ಇಬ್ಬರು ನೈತಿಕ ನಡವಳಿಕೆ ಮತ್ತು ಸಾಮಾಜಿಕ ಸಮಾನತೆಗೆ ಹೆಚ್ಚು ಒತ್ತು ಕೊಟ್ರು. ಇಬ್ಬರ ತತ್ವಶಾಸ್ತ್ರದಲ್ಲೂ ಒಂದು ಬಲವಾದ ಹೋಲಿಕೆ ಇದೆ. ಇದೇ ಕಾರಣಕ್ಕೆ ಬಸವೇಶ್ವರರನ್ನ ಹನ್ನೆರಡನೇ ಶತಮಾನದ ಬುದ್ಧ ಅಂತಾನೆ ಕರೆಯೋದು.
ಸಮಾಜಕ್ಕೆ ಅವರು ಮಾಡಿದ ಈ ಅದ್ಭುತ ಕೆಲಸಗಳಿಗಾಗಿ ಜನರು ಅವರಿಗೆ ಪ್ರೀತಿಯಿಂದ ಅನೇಕ ಬಿರುದುಗಳನ್ನ ಕೊಟ್ಟಿದ್ದಾರೆ. ವಿಶ್ವಗುರು ಅಂದ್ರೆ ಜಗತ್ತಿಗೆ ಗುರು, ಭಕ್ತಿ ಭಂಡಾರಿ ಅಂದ್ರೆ ಭಕ್ತಿಯ ಖಜಾನೆ ಮತ್ತು ಕ್ರಾಂತಿಕಾರಿ ಮಹಾಮಾನವ. ಈ ಬಿರುದುಗಳೇ ಅವರ ವ್ಯಕ್ತಿತ್ವವನ್ನ ಸಾರಿ ಹೇಳುತ್ತೆ.
ಹಾಗಾದ್ರೆ ಕೊನೆಗೆ ಒಂದು ಬಹಳ ಮುಖ್ಯವಾದ ಪ್ರಶ್ನೆ. ಒಂಬೈನೂರು ವರ್ಷಗಳ ಹಿಂದೆ ಬಸವಣ್ಣನವರು ಒಂದು ಕನಸು ಕಂಡಿದ್ರು. ಜಾತಿ, ಲಿಂಗ ತಾರತಮ್ಯ ಇಲ್ಲದ ಒಂದು ಸಮಾನ ಸಮಾಜದ ಕನಸು. ಆ ಕನಸು, ಆ ದೃಷ್ಟಿಕೋನ ಇವತ್ತಿನ ನಮ್ಮ ಸಮಾಜಕ್ಕೆ ಎಷ್ಟು ಹತ್ತಿರದಲ್ಲಿದೆ? ನಾವು ಆ ದಾರಿಯಲ್ಲಿ ಎಷ್ಟು ದೂರ ಸಾಗಿದ್ದೇವೆ? ಈ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಖಂಡಿತ ಇದರ ಬಗ್ಗೆ ಯೋಚನೆ ಮಾಡಿ.